ಅಂಗನವಾಡಿ ಕೇಂದ್ರಗಳಲ್ಲಿ ಮೊಟ್ಟೆ ಸರಿಯಾಗಿ ಹಂಚಲ್ಲ ಅಂತ ಜಟಾಪಟಿ ಶುರುವಾಗಿದೆ ಕೆಟ್ಟು ಹೋದ ಮೊಟ್ಟೆ ಕೊಟ್ಟಿದ್ದಾರೆ ಅಂತ ಅವರು ಇಲ್ಲ ನಾವು ಒಳ್ಳೆ ಮೊಟ್ಟೆ ಕೊಟ್ಟಿದ್ದೇವೆ ಅಂತ ಇವರು ಒಂದು ಮೊಟ್ಟೆಯ ಕತೆಗೆ ನೂರೆಂಟು ಅನುಮಾನ ಶುರುವಾಗಿದೆ ಟೇಬಲ್ ಮೊಟ್ಟೆಯ ಕ್ರೇಟ್ ಮತ್ತೊಂದೆಡೆ ಕೊಳೆತು ಹುಳ ಹಿಡಿದಿರುವ ಮೊಟ್ಟೆ ನಮಗೆ ಕೊಳೆತ ಮೊಟ್ಟೆ ಕೊಟ್ಟವ್ರೆ ಅಂತ ದೂರು ತಪ್ಪು ನಮ್ದಲ್ಲ ಅಂತಿರುವ ಸಿಬ್ಬಂದಿ ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಮೊಟ್ಟೆಯ ಕತೆ ಸದ್ದು ಮಾಡ್ತಾ ಇದೆ ಬಾಣಂತಿಗೆ ಕೆಟ್ಟ ಮೊಟ್ಟೆ ಕೊಟ್ಟ ಅಂಗನವಾಡಿ ಕಾರ್ಯಕರ್ತೆ ನಮ್ದೇನು ತಪ್ಪಿಲ್ಲ ಇದು ಸುಳ್ಳು ಆರೋಪವೆಂದ ಕಾರ್ಯಕರ್ತೆ ಬಾಣಂತಿಯರ ಆರೋಗ್ಯ ವೃದ್ಧಿಗೆಂದು ಸರ್ಕಾರ ಮೊಟ್ಟೆ ಸೇರಿದಂತೆ ಆಹಾರ ಧಾನ್ಯಗಳ ಕಿಟ್ ಕೊಡ್ತಾ ಇದೆ ಅದೇ ರೀತಿ ಚಾಮರಾಜನಗರ ತಾಲೂಕಿನ ಅಮಚವಾಡಿ ಅಂಗನವಾಡಿ ಕೇಂದ್ರದಲ್ಲೂ ಮೊಟ್ಟೆ ನೀಡಿದ್ದಾರೆ ಆದರೆ ದೀಪ ಅನ್ನೋ ಬಾಣಂತಿ ನಮಗೆ ಕೆಟ್ಟು ಹೋದ ಮೊಟ್ಟೆ ಕೊಟ್ಟಿದ್ದಾರೆ ಅಂತ ಆರೋಪಿಸುತ್ತಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯನ್ನ ಕೇಳಿದ್ರೆ ನಮ್ಮ ಮೇಲೆ ದರ್ಪ ತೋರ್ತಾರೆ ಅಂತ ದೂರಿದ್ದಾರೆ ಎರಡು ತಿಂಗಳು ಮಟ್ಟನ ಸಪರೇಟ್ ಆಗಿ ನಮಗೆ ಕೊಟ್ಟರು ಉಳಿದವರಿಗೆ ಒಂದ್ ತಿಂಗಳು ಮಟ್ಟ ಕೊಟ್ರು ಇವರೇನ್ ಮಾಡ ಕೊಟ್ಟರೆ ಮಟ್ಟ ಬೇರೆ ಟ್ರೈವರ್ ಕೊಟ್ಟಾರೆ ಬೇರೆಯವರಿಗೆ ಚೆನ್ನಾಗಿರೋ ಮೊಟ್ಟ ಕೊಟ್ಟರೆ ನಾವು ಅದನ್ನ ಗೊತ್ತಾಗಲಿಲ್ಲ ತಕೊಂಡು ಯೂಸ್ ಮಾಡಕ್ಕೂ ಕೆಟ್ಟಾಗಿತ್ತು ಎರಡು ದಿನ ಕೆಟ್ಟಾಗಿತ್ತು ಒಂದು ಎರಡು ತಲೆ ಯೂಸ್ ಮಾಡೋದು ಜಾಸ್ತಿ ಯೂಸ್ ಮಾಡಿರಲಿಲ್ಲ ಅಷ್ಟೊತ್ತಿಗೆ ಪೂರ ಎಲ್ಲ ಉಳ ಬಂದಿತ್ತು ಇನ್ನು ಈ ವಿಚಾರವನ್ನ ಅಂಗನವಾಡಿ ಕಾರ್ಯಕರ್ತೆ ಕೇಳಿದ್ರೆ ಹೇಳೋದೇ ಬೇರೆ ಇದ್ದ ಸ್ಟಾಕ್ನಲ್ಲಿ ಎಲ್ರಿಗೂ ಮೊಟ್ಟೆ ಹಂಚಿದ್ದೇವೆ ಯಾರು ಕೂಡ ಕಂಪ್ಲೇಂಟ್ ಮಾಡಿಲ್ಲ ಆದರೆ ಇವರು ಬೇಕಂತಲೇ ಆರೋಪಿಸ್ತಾ ಇದ್ದಾರೆ ಅಂತಂದಿದ್ದಾರೆ ಸರ್ ನಾನು ಕೊಡ್ಬೇಕಾದ್ರೆ ಚೆನ್ನಾಗಿತ್ತು ಸರ್ ಜೊತೆ ನಾಲ್ಕು ಪೇರೆಂಟ್ಸು ಕೊಟ್ಟಿದ್ದೀನಿ ಸರ್ ಅವರೆಲ್ಲ ಚೆನ್ನಾಗಿದೆ ಅಂತ ಹೇಳಿದೀನಿ ಅಂತ ಗೊತ್ತಾದಾಗ ನನಗೊಂದು ಮೂರು ದಿನ ನಾಲ್ಕು ದಿನದಿಂದ ವಾಪಸ್ ಮಾಡಿದ್ರೆ ನಾನು ಎಲ್ಲಿ ತಗೊಬಂದಿದೆ ಸರ್ ಅಂಗಡಿ ಅಲ್ಲಿಗೆ ನಾನು ವಾಪಸ್ ಮಾಡ್ತಾ ಇದ್ದೆ ಹದಿನೆಂಟು ದಿನ ಆದ್ಮೇಲೆ ವಾಪಸ್ ಆತರ ಕಂಪ್ಲೇಂಟ್ ಮಾಡಿದ್ದೆ ಅದೇನೇ ಹೇಳಿ ಒಂದು ಮೊಟ್ಟೆಯ ಸುತ್ತ ಅನೇಕ ಆರೋಪಗಳು ಕೇಳ್ತಾ ಇವೆ ಅಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿದೆ सूरज प्रसाद टीवी नाइन चामराजनगर